ನಮಸ್ತೆ ಆತ್ಮೀಯರೇ, ನಿಮ್ಮೆಲ್ಲರ ಹಿತೈಷಿ ಆಧ್ಯಾತ್ಮಿಕ ಚಿಂತಕ ಶಿಕ್ಷಕ ಚಿತ್ತ ಚೇತನ. ಸ್ನೇಹಿತರೆ, ನೀವು ಕೇಳಿರುವಂತಹ ಪ್ರಶ್ನೆ ಇದು ಬಹಳ ವಿಚಿತ್ರವಾಗಿದೆ, ವಿಶೇಷವಾಗಿದೆ, ವಿಭಿನ್ನವಾಗೂ ಇದೆ. ಯಾರೋ ಪುಣ್ಯಾತ್ಮ, ಹೆಸರು ಬೇಡ ಊರು ಬೇಡ, ಗುರುಜಿ ಅನಾರೋಗ್ಯ ಹೊಂದೋದು ಹೇಗೆ ಅಂತ ಕೇಳಿದ್ದಾನೆ. ಯಪ್ಪ, ಎಲ್ಲ ಎಲ್ಲರೂ ಆರೋಗ್ಯ ಹೇಗೆ ಅಭಿವೃದ್ಧಿ ಮಾಡ್ಕೊಳ್ಬೇಕು ಅಂದರೆ ಈತ ಅನಾರೋಗ್ಯ ಬರ್ಸ್ಕೊಳ್ಳೋದು ಹೇಗೆ ಅಂತ ಕೇಳಬೇಕಂತೆ. ಎಂತೆಂಥ ಹುಚ್ಚು ಜನರು ಇರ್ತಾರೆ ಜಗತ್ತಿನಲ್ಲಿ ಅನ್ನೋದಕ್ಕೆ ಈ ಒಂದು ಕಾಮೆಂಟ್ ಬಂದಿರೋದೇ ಸಾಕ್ಷಿ. ವಾಟ್ಸಪ್ಪಲ್ಲಿ ಮೆಸೇಜ್ ಕಳಿಸಿದ್ದಾರೆ. ಮತ್ತೆ ಕೆಲವರು, ಗುರುಜಿ ನನ್ನ ಆರೋಗ್ಯ ಹದಗೆಡ್ತಾ ಇದೆ, ಯಾಕೆ ಹದಗೆಡ್ತಾ ಇದೆ ಅನ್ನೋದನ್ನು ಕಾರಣ ತಿಳಿಸಿ ಅಂತ. ವಯಸ್ಸು ನಲವತ್ತೆಂಟು ಆತನಿಗೆ, ಯಾಕೆ ಅನಾರೋಗ್ಯ ಬರ್ತಾ ಇದೆ ಅಂತ ಗೊತ್ತಾಗ್ತಾ ಇಲ್ವಂತೆ. ಈ ಎರಡಕ್ಕೂ ಕೂಡ ಒಂದೇ ಉತ್ತರ ಇರುತ್ತೆ, ಅದನ್ನು ನೀವು ತಿಳ್ಕೊಳ್ಳಿ. ಯಾರು ಕಳಿಸಿದ್ದೀರಾ ಖಂಡಿತವಾಗ್ಲೂ ಎರಡೆರಡು ಸಲ ಲಿಂಕನ್ನು ಪಾಸ್ ಮಾಡ್ತೀನಿ, ಅದನ್ನು ನೀವು ನೋಡಬಹುದು. ಸ್ನೇಹಿತರೆ, ಅನಾರೋಗ್ಯ ಬರಬೇಕಂದ್ರೆ ಬಹಳ ಸುಲಭ. ಮೊದಲು ಮಾಡಬೇಕಾಗಿರೋ ಕೆಲಸ ಏನು ಅಂದರೆ, ಅನಾರೋಗ್ಯ ಪ್ಲಸ್ ಅನಾರೋಗ್ಯಕ್ಕೆ ಕಾರಣ ಎರಡೂ ಹೇಳ್ತಾ ಇದ್ದೀನಿ. ನೀವು ಬೆಳಿಗ್ಗೆ ಇವತ್ತು ಮಾಡಿರೋ ಅಡುಗೆನ ಫ್ರಿಡ್ಜಲ್ಲಿಟ್ಟು ಎಷ್ಟು ದಿವಸ ಸಾಧ್ಯವಾಗುತ್ತೆ ಅಷ್ಟು ದಿವಸ ಅದನ್ನೇ ಊಟ ಮಾಡಿ, ಖಂಡಿತವಾಗಲೂ ಅನಾರೋಗ್ಯ ಬರ್ತದೆ. ಇವತ್ತು ಅಡುಗೆ ಮಾಡಿ ಫ್ರಿಡ್ಜಲ್ಲಿ ಇಟ್ಬಿಡಿ, ತಣ್ಣಗಿರೋದನ್ನು ಫ್ರಿಡ್ಜಿಂದ ಎತ್ಕೊಂಬಂದು ಹಾಗೆ ಊಟ ಮಾಡಿ. ಬಿಸಿ ಬಿಸಿ ಅನ್ನ, ಫುಲ್ ಕೋಲ್ಡು. ಈ ಯಾವುದೋ ಒಂದು ಫೈವ್ ಸ್ಟಾರ್ ಹೋಟ್ಲಲ್ಲಿ, ಹೆಸರು ಬೇಡ, ಕ್ಯಾರೆಟ್ ಹಲ್ವಾ ಬಿಸಿ ಬಿಸಿಯಾಗಿದೆ, ಸಿಕ್ಕಾಪಟ್ಟೆ ಬಿಸಿ ಇದೆ, ಕೈ ಹಾಕಿದ್ರೆ ಸುಟ್ಟೋಗ್ಬಿಡ್ತದೆ. ಫುಲ್ ಕೋಲ್ಡ್ ಆಗಿರೋ ಐಸ್ ಕ್ರೀಮ್, ಇದೆರಡನ್ನು ಮಿಶ್ರಣ ಮಾಡಿಕೊಡ್ತಾರೆ. ಪ್ಲಸ್ಸು ಮೈನಸ್ಸು ಸೇರಿ ಅದು ನ್ಯೂಟ್ರಲ್ಗೆ ಬಂದ್ಬಿಡ್ತದೆ. ಅಂದರೆ ಬಿಸಿನೂ ಇಲ್ಲ ಈಗ, ತಣ್ಣಗೂ ಇಲ್ಲ. ಯಾಕೆಂದರೆ ಬಿಸಿ ಕೋಲ್ಡ್ ಎರಡು ಸೇರಿ ಅದನ್ನು ಬಹಳ ಏನು ಆಸ್ವಾದನೆ ಮಾಡ್ಕೊಂಡು ಎಂಜಾಯ್ ಮಾಡ್ಕೊಂಡು ತಿಂತಾರೆ. ಇದರಿಂದ ಏನಾಗುತ್ತೆ ಅಂದರೆ ಹೊಟ್ಟೆಲಿ ಹೋಗಿ ಅದು ಡ್ಯಾಮೇಜ್ ಮಾಡುತ್ತೆ. ಪ್ಲಸ್ಸು ಮೈನಸ್ ಎರಡು ಯುದ್ಧ ಮಾಡ್ತಾ ಇದೆ. ಆ ಸಮಯದಲ್ಲಿ ನೀವು ತಿಂದಾಗ ಖಂಡಿತವಾಗ್ಲೂ ಹೋಗಿ ನಿಮ್ಮ ಹೊಟ್ಟೆ ಒಳಗಡೆ ಅದು ಯುದ್ಧ ನಡೀತಾ ಇರುತ್ತೆ. ಆ ಯುದ್ಧದಲ್ಲಿ ನಿಮ್ಮ ಶರೀರ ಒಂದಷ್ಟು ನಷ್ಟ ಹೊಂದುತ್ತೆ. ಅಂದರೆ ಅನಾರೋಗ್ಯ ಬರೋದಕ್ಕೆ ಇದು ಕಾರಣ ಆಗುತ್ತೆ. ಆದ್ದರಿಂದ ಯಾರು ಪುಣ್ಯಾತ್ಮ ನಿನ್ನ ಪಾದನ ಒಂದು ಫೋಟೋ ಹೊಡೆದು ಕಳಿಸ್ಬಿಡಯ್ಯ, ಜೆರಾಕ್ಸ್ ಮಾಡಿಸಿ ದಿನನಿತ್ಯ ನೋಡಿ ಇಟ್ಕೋತೀನಿ, ಅನಾರೋಗ್ಯ ಬೇಕು ಅಂತ ಕೇಳಿದೆಯಲ್ಲ, ಆದ್ದರಿಂದ ಖಂಡಿತವಾಗ್ಲೂ ಕಳಿಸು. ಈ ಒಂದು ವಿಡಿಯೋ ನೋಡಿ ನಿಮ್ಗೆ ಗೊತ್ತಾಗುತ್ತೆ. ಈ ರೀತಿ ಬಿಸಿ ಮತ್ತು ತಣ್ಣಗಿರೋದನ್ನು ತಿಂದಾಗ ಖಂಡಿತವಾಗ್ಲೂ ನಿಮ್ಗೆ ಅನಾರೋಗ್ಯ ಬರ್ತದೆ. ಹೊಟ್ಟೆ ಒಳಗಡೆ ಹಲವಾರು ಸಮಸ್ಯೆಗಳು ಉದ್ಭವ ಆಗೋದಕ್ಕೆ ಇದು ಕಾರಣ ಆಗುತ್ತೆ. ಈ ರೀತಿ ಮಾಡಿ ಖಂಡಿತವಾಗ್ಲೂ ನಿಮಗೆ ಅನಾರೋಗ್ಯ ಕಟ್ಟಿಟ್ಟ ಬುತ್ತಿ. ಎರಡನೇದು, ಟೀ ಮಾಡಿ ಬೆಳಿಗ್ಗೆ ರಾಶಿ ರಾಶಿ ಬೋಸಿಗಟ್ಟಲೆ ಮಾಡ್ಬಿಡಿ, ಲೀಟ್ರ್ಗಟ್ಟಲೆ, ಅದನ್ನೇ ಬಿಸಿ ಮಾಡಿ ಕುಡೀರಿ. ಮತ್ತು ಫ್ರಿಡ್ಜಲ್ಲಿಡಿ, ಬಿಸಿ ಮಾಡಿ ಕುಡೀರಿ, ಫ್ರಿಡ್ಜಲ್ಲಿಡಿ ಬಿಸಿ ಮಾಡಿ ಕುಡೀರಿ. ಕೆಲವರು ಕಾಫಿ ಕೂಡ ಬಿಸಿ ಮಾಡಿ ಬಿಸಿ ಬಿಸಿಯಾಗಿ ಕುಡಿಯೋದಿಲ್ಲ, ಒಂದಿಷ್ಟು ಲೀಟ್ರ್ಗಟ್ಟಲೆ ಒಂದು ಐದು ಲೀಟ್ರ್ ಹತ್ತು ಲೀಟ್ರ್ ಮಾಡಿಬಿಡೋದು, ಅದನ್ನೇ ಬಿಸಿ ಮಾಡೋದು ಕುಡಿಯೋದು, ಬಿಸಿ ಮಾಡೋದು ಕುಡಿಯೋದು. ಈ ರೀತಿ ಮಾಡಿ ಖಂಡಿತವಾಗ್ಲೂ ಅನಾರೋಗ್ಯ ಬರುತ್ತೆ. ಇನ್ನು ನೀವು ಆರೋಗ್ಯಕರವಾಗಿರೋದನ್ನು ಏನನ್ನೂ ಸೇವನೆ ಮಾಡಬೇಡಿ. ಹಣ್ಣು, ತರಕಾರಿ, ಸೊಪ್ಪು ಇದೆಲ್ಲ ಏನು ತಿನ್ನಬೇಡಿ. ಖಂಡಿತವಾಗ್ಲೂ ಏನದು ಪಾನಿಪುರಿ, ಬೇಲ್ಪುರಿ, ಬೇಕ್ರಿ ಐಟಮ್ಗಳು, ಪಪ್ಸು, ಆಮೇಲೆ ಪಿಜ್ಜಾ, ಬರ್ಗರು, ಐಸ್ ಕ್ರೀಮ್ಗಳು, ಈ ಥರದನ್ನೆಲ್ಲ ನೀವು ಹೇರಳವಾಗಿ ಯಥೇಚ್ಛವಾಗಿ ತಿಂತಾ ಇದ್ದರೆ, ಮೈದಾ ಐಟಮ್ಗಳನ್ನ ಹೆಚ್ಚಾಗಿ ತಿನ್ನಿ, ಖಂಡಿತವಾಗ್ಲೂ ನಿಮ್ಗೆ ಅನಾರೋಗ್ಯ ಪ್ರಾಪ್ತಿ ಆಗೇ ಆಗುತ್ತೆ, ಗ್ಯಾರಂಟಿ ಕೊಡ್ತೀನಿ. ಇದ್ರ ಜೊತೆಗೆ ಇಷ್ಟ ಬಂದಾಗ ಮಲ್ಕೊಳ್ಳಿ, ಹನ್ನೊಂದು ಗಂಟೆಗೆ ಮಲ್ಕೊಳ್ಳಿ, ಬೆಳಿಗ್ಗೆ ಒಂದೆರಡು ಗಂಟೆ ನಿದ್ದೆ ಮಾಡಿ, ತಿರ್ಗ ಮಧ್ಯಾಹ್ನ ಮಲ್ಕೊಳ್ಳಿ, ನಿದ್ದೆ ಮಾಡಿ, ಸಂಜೆ ಲೈಟ್ ಹಾಕೋ ಸಮಯದಲ್ಲಿ ಮಲ್ಕೊಳ್ಳಿ, ಖಂಡಿತವಾಗ್ಲೂ ನಿಮ್ಗೆ ಅನಾರೋಗ್ಯ ಬಂದೇ ಬರ್ತದೆ. ನಿಮಗೆ ರಾತ್ರಿ ಹೊತ್ತು ಎಚ್ಚರವಾಗಿರಿ, ಟಿ ವಿ ನೋಡಿ, ಮೊಬೈಲ್ ನೋಡಿ, ರೀಲ್ಸ್ ನೋಡಿ, ಯೂಟ್ಯೂಬ್ಗಳನ್ನು ನೋಡ್ತಾನೆ ಇರಿ, ಕಚಡಗಳನ್ನು ನೋಡಿ ತಲೆ ಕೆಡಿಸ್ಕೊಳ್ಳಿ. ಈ ಒಂದು ಮೆದುಳು ಅಂದರೆ ಈ ಕಣ್ಣಿನಿಂದ ಏನೇನನ್ನು ನೋಡ್ತೀರಾ ಅದೆಲ್ಲವೂ ಮೆದುಳಿಗೆ ಇನ್ಸ್ಟಾಲ್ ಆಗ್ತಾ ಇರ್ತದೆ. ಆದ್ದರಿಂದ ಎಷ್ಟು ಸಾಧ್ಯವಾಗುತ್ತೋ ಅಷ್ಟು ಕಚಡಗಳನ್ನು ನೋಡಿ, ಅಸಹ್ಯಕರವಾಗಿರೋದನ್ನು ನೋಡಿ. ನಿಮಗೆಲ್ಲದಕ್ಕಿಂತ ಹೆಚ್ಚಾಗಿ ನ್ಯೂಸ್ ನೋಡಿ, ಅದರಲ್ಲೂ ಕಾಂಟ್ರವರ್ಸಿ, ಜಗಳ ಆಡ್ತಾ ಇರ್ತಾರೆ ನೀನಾ ನಾನಾ ಅಂತ. ಈ ಟಿ ವಿ ಪ್ರೋಗ್ರಾಮ್ಗಳಲ್ಲಿ ಕೆಲವರು ತಂದು ಕೊಂಡಿಸ್ಬಿಟ್ಟಿರ್ತಾರೆ ಒಂದಷ್ಟು ಜನ ಮಹಾತ್ಮರನ್ನ, ಸತ್ಪುರುಷರನ್ನ. ಅವರು ಒಬ್ಬರು ಹಿಂಗಾಗಬೇಕಿತ್ತು ಅಂತ ಹೇಳ್ತಾರೆ, ಇನ್ನೊಬ್ರು ಹಂಗಾಗಬೇಕಿತ್ತು ಅಂತ ಹೇಳ್ತಾರೆ. ಈ ಒಂದು ನ್ಯೂಸ್ಗಳನ್ನು, ಈ ಒಂದು ಪ್ರೋಗ್ರಾಮನ್ನು ನೀವು ನೋಡಿದ್ರೆ ಡೆಫಿನೆಟ್ಲಿ ನಿಮ್ಗೆ ಅನಾರೋಗ್ಯ ಬರ್ತದೆ. ನೀವು ಏನನ್ನು ಬಯಸ್ತಾ ಇದ್ದೀರೋ ಅದು ನಿಮಗೆ ಸಿಕ್ಕೇ ಸಿಗ್ತದೆ. ಅನಾರೋಗ್ಯ ಬೇಕು ಅನ್ನೋರಿಗೆ ಅಥವಾ ಅನಾರೋಗ್ಯಕ್ಕೆ ಕಾರಣ ಏನು ಅಂತ ಕೇಳೋರಿಗೆ ಇದೆಲ್ಲ ಮಾಡೋದ್ರಿಂದ ನಿಮಗೂ ಕೂಡ ಈ ಅನಾರೋಗ್ಯ ಪ್ರಾಪ್ತಿಯಾಗುತ್ತೆ. ಈ ರೀತಿ ಮಾಡಿ ನ್ಯೂಸ್ಗಳನ್ನು ನೋಡಿ, ಎಷ್ಟು ಸಾಧ್ಯವಾಗುತ್ತೋ ಆ ರೀತಿ ಜಗಳ ಮಾಡ್ತಾ ಇರೋದು, ಹೊಡಿತಾ ಇರೋದು, ಬಡ್ದಾಡ್ತಾ ಇರೋದು, ಕತ್ ಕತ್ತರಿಸೋದು, ತಲೆ ಕತ್ತರಿಸೋದು, ಸೊ ಈ ರೀತಿ ಎಲ್ಲ ಮಾಡ್ತಾರಲ್ಲ, ಇಂಥವನ್ನ ನೋಡಿ. ಹೆಚ್ಚಾಗಿ ಇದನ್ನೇ ನೋಡ್ತಾ ಇದ್ರೆ ನಿಮ್ಗೆ ಅನಾರೋಗ್ಯ ಬಂದೇ ಬರ್ತದೆ ಖಂಡಿತವಾಗ್ಲೂ. ಯಾವುದೇ ರೀತಿಯಲ್ಲಿ ಕನ್ಸಿಸ್ಟೆನ್ಸಿಯನ್ನು ಮೇಂಟೈನ್ ಮಾಡಬೇಡಿ, ಅದು ಒಳ್ಳೇದಲ್ಲ. ಯಾರಿಗೆ ಅನಾರೋಗ್ಯ ಬೇಕು ಅನ್ನೋರಿಗೆ, ಆರೋಗ್ಯ ಬೇಕು ಅನ್ನೋರ್ಗೆ ಮಾಡ್ಕೊಳ್ಳಿ, ಬಟ್ ಅನಾರೋಗ್ಯ ಬೇಕು ಅನ್ನೋರಿಗೆ ಕನ್ಸಿಸ್ಟೆನ್ಸಿ ಮೇಂಟೈನ್ ಮಾಡಬಾರ್ದು ನೀವು. ಯಾಕೆ ಅಂತಂದರೆ ಬೆಳಿಗ್ಗೆ ಒಂದು ದಿವಸ ಮೂರು ಗಂಟೆಗೆ ಎದ್ದೇಳಿ, ಇನ್ನೊಂದು ದಿವಸ ಏಳು ಗಂಟೆಗೆ ಎದ್ದೇಳಿ, ಮತ್ತೊಂದು ದಿವಸ ಹನ್ನೆರಡು ಗಂಟೆಗೆ ಎದ್ದೇಳಿ, ಇಷ್ಟ ಬಂದಾಗ ಮಲ್ಕೊಳ್ಳಿ, ಇಷ್ಟ ಬಂದಾಗ ಎದ್ದೇಳಿ. ಯಾವುದೇ ಒಂದು ನೀವು ಕೆಲಸಗಳನ್ನು ಮಾಡೋದನ್ನು ವಿಚಿತ್ರ ವಿಚಿತ್ರವಾಗಿ, ವಿಭಿನ್ನವಾಗಿ, ಏನು ರೂಪರೇಷೆಗಳು ಏನೂ ಇಲ್ಲದೇನೆ ಇಷ್ಟ ಬಂದಾಗ ಒಂದ್ಸಲ ಚೇರ್ ಮೇಲೆ ಕುಂತ್ಕೊಂಡು ನಿದ್ದೆ ಮಾಡಿ, ಇನ್ನೊಂದ್ಸಲ ಬೆಡ್ ಮೇಲೆ ಹೋಗಿ, ಇನ್ನೊಂದ್ಸಲ ನಿಂತ್ಕೊಂಡು ನಿದ್ದೆ ಮಾಡಿ, ಒಂದು ದಿವಸ ವಾಕಿಂಗ್ ಮಾಡಿ, ಒಂದು ದಿವಸ ಚೆನ್ನಾಗಿ ಜಿಮ್ ಮಾಡಿ, ಒಂದು ದಿವಸ ಯೋಗ ಮಾಡಿ, ಅದಾದ್ಮೇಲೆ ಬಿಟ್ಬಿಡಿ, ಒಂದು ವಾರ ಮಾಡಬೇಡಿ. ಈ ರೀತಿ ಮಾಡೋದ್ರಿಂದ ಖಂಡಿತವಾಗ್ಲೂ ನಿಮ್ಗೆ ಅನಾರೋಗ್ಯ ಬರ್ತದೆ. ಒಂದು ದಿವಸ ಏಳು ಗಂಟೆಗೆ ತಿನ್ಬಿಡಿ, ಇನ್ನೊಂದು ದಿವಸ ಹನ್ನೊಂದು ಗಂಟೆಗೆ ತಿನ್ನಿ, ಮತ್ತೊಂದು ದಿವಸ ಮಧ್ಯಾಹ್ನ ತಿನ್ನಿ, ಬೆಳಿಗ್ಗೆ ತಿನ್ನಬೇಡಿ, ರಾತ್ರಿ ತಿನ್ನಿ, ಹನ್ನೆರಡು ಗಂಟೆ ರಾತ್ರಿ ದೆವ್ವ ಊಟ ಮಾಡುಗಳ ಸಮಯದಲ್ಲಿ ತಿನ್ನಿ, ಮಧ್ಯರಾತ್ರಿ ಹನ್ನೆರಡು ಗಂಟೆ, ಒಂದು ಗಂಟೆ, ಎರಡು ಗಂಟೆಲಿ ತಿನ್ನಿ, ತಿರ್ಗಾ ಮಲ್ಕೊಳ್ಳಿ. ಇಷ್ಟ ಬಂದಂಗೆ ನೀವು ಮಾಡ್ತಾ ಹೋದರೆ ಖಂಡಿತವಾಗ್ಲೂ ನಿಮ್ಗೆ ಅನಾರೋಗ್ಯ ಬಂದೇ ಬರ್ತದೆ. ಅದ್ಭುತವಾದ ಅನಾರೋಗ್ಯ ಬರ್ತದೆ. ಬರೀ ಅನಾರೋಗ್ಯ ಅಲ್ಲ, ಅತ್ಯದ್ಭುತವಾದ ಅನಾರೋಗ್ಯ ಬರ್ತದೆ. ನೀವು ಕೇಳಿರುವಂಥ ಪ್ರಶ್ನೆಗೆ ಉತ್ತರ ಕೂಡ ಕೊಟ್ಟಿದ್ದೀನಿ. ಅದನ್ನು ನೀವೆಲ್ಲ ಮಾಡಿ ನೋಡಿ, ಪ್ರಾಕ್ಟಿಕಲ್ ಆಗಿ ಮಾಡಿ ನೀವು ಅನಾರೋಗ್ಯವನ್ನು ಬರ್ಸ್ಕೊಳ್ಬಹುದು. ಅಥವಾ ಅನಾರೋಗ್ಯಕ್ಕೆ ಕಾರಣ ಏನು ಅಂತ ಕೇಳಿದಿರಾ, ಅದಕ್ಕೂ ಕೂಡ ಇದರಲ್ಲಿ ಉತ್ತರ ಇದೆ. ಇದೆಲ್ಲ ಮಾಡೋದ್ರಿಂದ ಅನಾರೋಗ್ಯ ಬರ್ತದೆ. ಮಧ್ಯದಲ್ಲಿ ಅಲಾರಾಮ್ ಕೊಟ್ಬಿಡಿ, ರಾತ್ರಿ ಎರಡು ಗಂಟೆ ಆದ ನಂತರ ಮತ್ತೆ ಒಂದು ಎರಡು ಅವರು ಮೊಬೈಲ್ನೋ ಟಿ ವಿನೋ ನೋಡ್ತಾ ಇರಿ, ತಿರ್ಗಾ ಮಲ್ಕೊಳ್ಳಿ. ನಿದ್ದೆ ಬರಲಿಲ್ಲ ಅಂದರೆ ಒದ್ದಾಡಿ, ಬೆಳಗಿನ ಜಾವದವರೆಗೂ ನಿದ್ದೆ ಬರಲಿಲ್ಲ ಅಂದರೆ ಹಂಗೆ ಟೈಮ್ ಪಾಸ್ ಮಾಡಿ, ಅದಾದಮೇಲೆ ಬೆಳಿಗ್ಗೆ ಹೊತ್ತು ನಿದ್ದೆ ಮಾಡಿ. ಈ ರೀತಿ ಸಮಯವನ್ನು ಯಾವುದನ್ನೂ Follow ಮಾಡಲೇಬೇಡಿ. ಮನ್ಕ ಮಾಲೀಕ್ ಅಂತಾರೆ, ಇಷ್ಟ ಬಂದಾಗ ನಿದ್ದೆ ಬಂದರೆ ಮಾಡೋದು, ಇಲ್ಲಾಂದರೆ ಎಚ್ಚರ ಆಗೋದು, ನಮಗೆ ನಾವೇ ಡಿಸ್ಟರ್ಬ್ ಮಾಡ್ಕೊಳ್ಳೋದು, ಈ ರೀತಿ ಎಲ್ಲ ಮಾಡೋದ್ರಿಂದ ಖಂಡಿತವಾಗ್ಲೂ ಅನಾರೋಗ್ಯ ಬಂದೇ ಬರ್ತದೆ. ಇದು ಯಾರು ಮಾಡ್ತಾರೆ ಅಂತಂದರೆ ಅಜ್ಞಾನಿಗಳು, ದಡ್ಡರು, ಮೂರ್ಖರು ಮಾಡುವಂತಹ ಕೆಲಸ. ಆದ್ದರಿಂದ ಅನಾರೋಗ್ಯ ಬರಬೇಕು ಅಂತಂದರೆ ಮೊದಲು ನೀವು ದಡ್ಡರಾಗಬೇಕು, ಅಜ್ಞಾನಿಗಳಾಗಬೇಕು, ಮೂರ್ಖರಾಗಬೇಕು. ಈ ಒಂದು ಅತ್ಯದ್ಭುತವಾದಂತಹ ದೇಹ, ಒಂದು ಜೀವನವನ್ನು ಭಗವಂತ ನೀಡಿದಾನೆ, ತಂದೆ ತಾಯಿಗಳ ಮೂಲಕ ನಮಗೆ ಜನ್ಮ ಎತ್ತಿದೆ. ಆದರೆ ಇದನ್ನ ಯಾಕೆ ಆರೋಗ್ಯವಾಗಿಡಬೇಕು? ಕರೆಕ್ಟಾಗಿ ಕೇಳಿದ್ದೀರಾ ನೀವು ಪ್ರಶ್ನೆ, ಅದ್ಭುತವಾಗಿರುವಂಥ ಪ್ರಶ್ನೆ ಕೇಳಿದ್ದೀರಾ. ಅನಾರೋಗ್ಯ ಹೇಗೆ ಬರೆಸ್ಕೊಳ್ಳೋದು? ಅದಕ್ಕೋಸ್ಕರ ಇದಕ್ಕೆ ತಂದೆ ತಾಯಿಗೆ ಬೆಲೆ ಕೊಡೋ ಅವಶ್ಯಕತೆ ಇಲ್ಲ, ನಿಸರ್ಗಕ್ಕೆ ಬೆಲೆ ಕೊಡೋ ಅವಶ್ಯಕತೆ ಇಲ್ಲ, ಭಗವಂತನಿಗೆ ಬೆಲೆ ಕೊಡೋ ಅವಶ್ಯಕತೆ ಇಲ್ಲ. ಅವ್ರಿಗೇನೋ ಅವ್ರ ಕಾಟಾಚಾರಕ್ಕೋಸ್ಕರ ಹುಟ್ಟಿಸ್ಬಿಟ್ಟವ್ರೆ, ಭಗವಂತ ಸೃಷ್ಟಿ ಮಾಡ್ಬಿಟ್ಟವನೆ ಮುಟ್ಟಾಳ, ಅಪ್ಪ ಅಮ್ಮ ಮದುವೆ ಆಗಿ ಮಕ್ಕಳನ್ನ ಹುಟ್ಟಿಸ್ಬಿಟ್ಟವ್ರೆ, ಆದ್ರಿಂದ ಅವ್ರಿಗೆ ಬೆಲೆ ಕೊಡೋ ಅವಶ್ಯಕತೆ ಇಲ್ಲ. ಇದನ್ನ ನುಚ್ಚು ನೂರು ಮಾಡಬೇಕು. ಎಷ್ಟು ಸಾಧ್ಯವಾಗುತ್ತೋ ಅಷ್ಟು ಒಡೆದು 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 ಶಿಕ್ಷೆ ತನಗೆ ತಾನೇ ಶಿಕ್ಷೆ ಕೊಟ್ಕೊಂಡು ದೇಹಕ್ಕೆ, ಮನಸ್ಸಿಗೆ, ಆತ್ಮಕ್ಕೆ, ಜೀವನಕ್ಕೆ ಅನಾರೋಗ್ಯವನ್ನು ಬರೆಸ್ಕೊಂಡು ನಮ್ಮ ಜೀವನವನ್ನು ಅಂತ್ಯಗೊಳಿಸ್ಬೋದು. ಆತ ಪ್ರಶ್ನೆ ಕೇಳಿದನು ಹುಡುಗನೋ ಹುಡುಗಿನೋ, ಎಷ್ಟು ವಯಸ್ಸು ಏನೂ ಗೊತ್ತಿಲ್ಲ, ಊರು ಹೆಸರು ಬೇಡ ಅಂತೇಳಿ ಒಂದು ಮೆಸೇಜ್ ಕಳಿಸ್ಬಿಟ್ಟು ಅನಾರೋಗ್ಯ ಬರೆಸ್ಕೊಳ್ಳೋದು ಹೇಗೆ ಅಂತ ಕೇಳಿದ್ಯಾ?
ಆದ್ದರಿಂದ ನೀನು ಎಲ್ಲವನ್ನು ಹೇಳಿದ್ದೀನಪ್ಪ. ಈ ರೀತಿ ಎಲ್ಲ ಯಾರ್ಯಾರು ಮಾಡ್ತೀರಾ, ಅನಾರೋಗ್ಯ ಬೇಕು ಅನ್ನೋರಿಗೆ ಖಂಡಿತವಾಗ್ಲೂ ಅನಾರೋಗ್ಯ ಸಿಕ್ಕೇ ಸಿಗ್ತದೆ. ಈ ರೀತಿ ಮಾಡಿ. ಕೆಲವ್ರ ಮನೆಯಲ್ಲಿ ಸಾಂಬಾರನ್ನು ಮಾಡಿ ಅದನ್ನು ಒಂದು ವಾರ ಇಡ್ತಾರೆ. ಹೇಗಿಡ್ತಾರೆ? ಒಂದು ವಾರ ಅಳ್ಸೋಗ್ಬಿಡ್ತದೆ. ಆದರೆ ಅಳ್ಸೋಗ್ಬಾರ್ದು ಅಂತಲೇ ಫ್ರಿಡ್ಜ್ ಇರೋದು. ಆ ಫ್ರಿಡ್ಜ್ ಅಳ್ಸೋಗ್ಬಾರ್ದು ಅಂತಿರುತ್ತೆ ತಾತ್ಕಾಲಿಕವಾಗಿ. ಆದರೆ ಅದರಲ್ಲಿ ವಿಷ ಇದೆ. ಒಂದು ಸಲ ಫ್ರಿಡ್ಜಲ್ಲಿ ಇಟ್ಟು ತಣ್ಣಗಾಗಿ ಮತ್ತೆ ನೀವು ಅದನ್ನು ಬಿಸಿ ಮಾಡಿಕೊಂಡು ಉಪಯೋಗಿಸಿದಾಗ ಅದರದ್ದು ನೈಂಟಿ ಪರ್ಸೆಂಟ್ ಆ ಒಂದು ಸತ್ವ ಮಹತ್ವ ಹೋಗ್ಬಿಟ್ಟಿರುತ್ತೆ. ಮತ್ತೆ ತಿರ್ಗಾ ಊಟ ಮಾಡಿ, ತಿರ್ಗಾ ಬಿಸಿ ಮಾಡಿ, ತಿರ್ಗಾ ಫ್ರಿಡ್ಜಲ್ಲಿ ಇಡಿ. ಈ ರೀತಿ ಮಾಡ್ತಾ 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 ಅದು ಅದ್ಭುತವಾಗಿರುವಂತಹ ವಿಷವಾಗುತ್ತೆ. ಆ ವಿಷವನ್ನು ನೀವೇನಾದರೂ ಸೇವನೆ ಮಾಡಿದ್ರೆ ಡೆಫಿನೆಟ್ಲಿ ನಿಮಗೆ ಅನಾರೋಗ್ಯ ಕಟ್ಟಿಟ್ಟ ಬುತ್ತಿ, ಅನಾರೋಗ್ಯ ಬಂದೇ ಬರ್ತದೆ. ಯಾಕೆಂದರೆ ನೀವು ಬಯಸ್ತಾ ಇರೋದು ಅದನ್ನೇ. ಈ ರೀತಿ ಮಾಡಿ. ಯಾವುದೇ ಕಾರಣಕ್ಕೂ ನಿಮಗೆ ಹೇಳ್ತಾ ಇದ್ದೀನಿ, ಅನಾರೋಗ್ಯ ಬೇಕು ಅನ್ನೋರಿಗೆ ಕನ್ಸಿಸ್ಟೆನ್ಸಿ ಮಾತ್ರ ಮಾಡಲೇಬೇಡಿ. ಇದು ದಟ್ಟ ದರಿದ್ರ. ಕನ್ಸಿಸ್ಟೆನ್ಸಿ ಮಾಡೋದು ಅನಾರೋಗ್ಯ ಬರ್ಸ್ಕೊಳ್ಳೋದಕ್ಕೆ ದಟ್ಟ ದರಿದ್ರ. ಇಷ್ಟು ಗಂಟೆಗೆ ಎದ್ದೇಳಬೇಕು, ಇಷ್ಟು ಗಂಟೆಗೆ ಟೀ ಕುಡಿಬೇಕು, ಇಷ್ಟು ಗಂಟೆಗೆ ಕಾಫಿ ಕುಡಿಬೇಕು, ಆ ರೀತಿಯೆಲ್ಲ ಮಾಡಬೇಡಿ. ನಿಮಗೆ ಹೊಟ್ಟೆ ನೋವು, ತಲೆನೋವು, ಭುಜ ನೋವು, ಸೊಂಟ ನೋವು, ಕಣ್ಣು ನೋವು, ಮಂಡಿ ನೋವು, ಎಲ್ಲ ನೋವುಗಳು ಕೂಡ ಬರ್ತವೆ. ಯಾಕೆ ಅಂದರೆ ಒಂದು ದಿವಸ ಐದು ಗಂಟೆಗೆ ಕಾಫಿ ಕುಡಿಯೋದು, ಇನ್ನೊಂದು ದಿವಸ ಏಳು ಗಂಟೆಗೆ ಕಾಫಿ ಕುಡಿಯೋದು, ಮತ್ತೊಂದು ದಿವಸ ಒಂಬತ್ತು ಗಂಟೆಗೆ ಕಾಫಿ ಕುಡಿಯೋದು. ಈ ರೀತಿ ಮಾಡಿ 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 ನಿಮಗೆ ಇಷ್ಟ ಬಂದಂಗೆಲ್ಲ ಪೋಣಿಸ್ಕೊಳ್ತಾ ಇದ್ರೆ ಒಳಗಡೆ ಅದು ನಿಮಗೆ ಅನಾರೋಗ್ಯ ಖಂಡಿತವಾಗ್ಲೂ ಬಂದೇ ಬರ್ತದೆ. ಆದ್ದರಿಂದ ಯಾವಾಗಲೂ ಕತ್ಲು ಕೋಣೆಯಲ್ಲಿರಿ, ಹೊರಗಡೆ ಎಲ್ಲೂ ವಾಕಿಂಗ್ ಹೋಗ್ಬೇಡಿ, ನೀವೇನು ಮಾಡೋಕ್ಕೆ ಹೋಗ್ಬೇಡಿ, ಕತ್ಲು ಕೋಣೆಯಲ್ಲಿರಿ, ಯಾವಾಗಲೂ ಆಕಾಶ ನೋಡ್ತಾ ಇರಿ. ಸೊ ಈ ರೀತಿ ಕುಂತಿದ್ದ ಜಾಗ ಬಿಟ್ಟು ಅಳ್ಳಾಡಬೇಡಿ. ಎಷ್ಟೊತ್ತವರೆಗೂ ಚೇರ್ ಮೇಲೆ ಕುಂತ್ಕೊಳ್ಳೋಕ್ಕಾಗುತ್ತೋ ಅಷ್ಟೊತ್ತವರೆಗೂ ಕುಂತ್ಕೊಳ್ಳಿ, ಎಷ್ಟೊತ್ತವರೆಗೂ ಮಲ್ಕೊಳ್ಳೋಕ್ಕಾಗುತ್ತೋ ಅಷ್ಟೊತ್ತವರೆಗೂ ಮಲ್ಕೊಳ್ಳಿ. ನೀವು ಮಲಗಬೇಕಾದ್ರೆ ಉಲ್ಟಾ ಮಲ್ಕೊಳ್ಳಿ, ಹಿಂಗೆ ಎದೆ ಮೇಲ್ ಮಾಡ್ಕೊಂಡಲ್ಲ ಅಥವಾ ಸೈಡಿಗೆ ಮಲ್ಕೊಂಡಲ್ಲ, ಉಲ್ಟಾ ಬೆನ್ನನ್ನು ಉಲ್ಟಾ ಮಾಡ್ಕೊಂಡು ಮಲಗಿದ್ರೆ ಖಂಡಿತವಾಗ್ಲೂ ನಿಮ್ಗೆ ಅನಾರೋಗ್ಯ ಬರ್ತದೆ. ನೀವು ಹೇಳಿದ್ದೆಲ್ಲವೂ ಸಿಗ್ತಾ ಇರುತ್ತೆ. ಈ ರೀತಿಯೆಲ್ಲ ಮಾಡ್ತಾ ಇದ್ರೆ ಡೆಫಿನೆಟ್ಲಿ ನೀವು ಉಚ್ಚೆಯನ್ನು ತಡೀರಿ. ಎಷ್ಟು ತಡೆಯಕ್ಕೆ ಸಾಧ್ಯವಾಗುತ್ತೋ ಬಂದಿದ ತಕ್ಷಣ ಹೋಗ್ಬೇಡಿ, ತಡಿಬೋದು ಮನುಷ್ಯ. ಒಂದು ಗಂಟೆ, ಎರಡು ಗಂಟೆ, ಮೂರು ಗಂಟೆ ಪೋಸ್ಟ್ಪೋನ್ ಮಾಡ್ಬೋದು. ಕೆಲವೊಬ್ರು ಉಚ್ಚೆ ತಡೆದ್ರೆ ಅದು ವಾಪಸ್ಸೇ ಹೋಗ್ಬಿಡ್ತದೆ, ಬರೋದಿಲ್ಲ. ಮತ್ತೆ ತಿರ್ಗಾ ಒಂದು ಮೂರು ನಾಲ್ಕು ಗಂಟೆ ಆದ್ಮೇಲೆ ಬರ್ತದೆ, ಅವಾಗಲೂ ತಡೀರಿ. ಅವಾಗ ನಿಮಗೆ ಕಿಡ್ನಿಯಲ್ಲಿ ಸ್ಟೋನು, ಅದ್ಭುತವಾಗಿರೋ ಸ್ಟೋನ್ ಸಿಗ್ತದೆ. ಅದು ಲಕ್ಷಾಂತರ ರೂಪಾಯಿ, ಕೋಟ್ಯಾಂತರ ರೂಪಾಯಿಗೆ ಬೆಲೆಗೆ ಬರ್ತದೆ. ಯಾಕೆ ಅಂದರೆ ಅದು ಕೂಡ ಒಂದು ರೀತಿ ಪಾಯ್ಸನ್. ನೀವು ಪಾಯ್ಸನ್ಗೆ ದುಡ್ಡು ಕೊಡೋ ಅವಶ್ಯಕತೆನೇ ಇಲ್ಲ. ಆ ರೀತಿ ನೀವು ನಂಬರ್ ಟೂ, ನಂಬರ್ ಒನ್ನನ್ನು ತಡಿತಾ ಬಂದರೆ ನಿಮಗೆ ಅನಾರೋಗ್ಯ ಖಂಡಿತವಾಗ್ಲೂ ಬಂದೇ ಬರ್ತದೆ. ಆ ರೀತಿ ಹೋಗ್ದೇನೆ ಹೋಗ್ದೇನೆ ಇಟ್ಕೊಂಡು ಒಂದು ದಿವಸ, ಎರಡು ದಿವಸ, ಮೂರು ದಿವಸ ಮಾಡೋ ಅವಶ್ಯಕತೆ ಇಲ್ಲ. ಇದೆಲ್ಲ ಮಾಡಿದಾಗ ಡೆಫಿನೆಟ್ಲಿ ನಿಮಗೆ ಅನಾರೋಗ್ಯ ಬಂದೇ ಬರ್ತದೆ. ಅನಾರೋಗ್ಯಕ್ಕೆ ಕಾರಣ ಏನು ಅವ್ರಿಗೂ ಉತ್ತರ ಕೊಡ್ತಾ ಇದ್ದೀನಿ. ಅನಾರೋಗ್ಯವನ್ನು ಹೇಗೆ ಬರ್ಸ್ಕೊಳ್ಳೋದು ಅಂತ ಕೇಳಿರೋ ಮಹಾತ್ಮರು, ಸತ್ಪುರುಷರು, ಅವ್ರಿಗೂ ಕೂಡ ಉತ್ತರ ಕೊಡ್ತಾ ಇದ್ದೀನಿ. ಗಂಡ ಹೆಣ್ಣು ಗೊತ್ತಿಲ್ಲ. ಆದ್ರಿಂದ ಸ್ನೇಹಿತರೆ, ಇದೆಲ್ಲವೂ ಕೂಡ ಅನಾರೋಗ್ಯ ಬರೆಸ್ಕೊಳ್ಳೋದಕ್ಕೆ ಬೇಕಾಗಿರುವಂತಹ ಸಲಹೆ ಸಲಹೆಗಳನ್ನು ಕೊಟ್ಟಿದ್ದೀನಿ. ಇದ್ರ ಜೊತೆಗೆ ಇನ್ನೊಂದು ಸಲಹೆ, ಹೆಡ್ಫೋನ್ ಹಾಕ್ಕೊಳ್ಳಿ, ಪೂರ್ತಿ ಸೌಂಡ್ ಕೊಡಿ, ವೆಸ್ಟರ್ನ್ ಹಾಡುಗಳನ್ನು ಕೇಳಿ. ಅದೇನೋ ಪಾಪ್ ಸಾಂಗು, ರಾಕ್ ಸಾಂಗು, ಇನ್ನೊಂದು ಏನೋ ರ್ಯಾಪ್ ಸಾಂಗು, ಇದನ್ನು ಎಷ್ಟು ಕೇಳೋಕ್ಕಾಗುತ್ತೋ ಅಷ್ಟನ್ನು ಕೇಳಿ. ತಲೆ ಚಟ್ ಅನ್ಬೇಕು, ಅದು ಕಿವಿ ತೂತಾಗ್ಬಿಡ್ಬೇಕು, ಬರೀ ತೂತಾಗೋದಲ್ಲ, ಕಿವಿಯಿಂದ ರಕ್ತ ಸೋರ್ಬೇಕು. ಆ ರೀತಿ ಕರ್ಕಶವಾದ ಧ್ವನಿಗಳನ್ನು ಕೇಳಿ. ಆ ಕೇಳಿದಾಗ ಮತ್ತಷ್ಟು ನಿಮಗೆ ಅನಾರೋಗ್ಯ ಬಂದು ಆವರಿಸ್ಕೊಳ್ಳುತ್ತೆ. ಅದು ನೀವು ಸಾಯೋದಕ್ಕೆ ಅಥವಾ ನೀವು ಅನಾರೋಗ್ಯದಲ್ಲಿ ನರಳಾಟ ಮಾಡೋದಕ್ಕೆ ಅನುಕೂಲ ಮಾಡಿಕೊಡ್ತದೆ. ಇಂಪಾಗಿರೋದನ್ನು ದಯವಿಟ್ಟು ಕೇಳಬೇಡಿ. ಅದು ಬಹಳ ಮೃದುವಾಗಿರುವಂಥದ್ದು, ಮನಸ್ಸಿಗೆ ಆಹ್ಲಾದಕರವನ್ನು ನೀಡುವಂಥ ಸಂಗೀತಗಳನ್ನು ಆಲಿಸಬೇಡಿ. ನೀವು ಕಸದ ರಾಶಿ ಹತ್ರ ಹೋಗಿ, ಈ ಗಾರ್ಬೇಜ್ ಬೆಂಗಳೂರಲ್ಲಿ ಕಸ ಎಲ್ಲ ಕಲೆಕ್ಟ್ ಮಾಡಿ ತಗೊಂಡೋಗಿ ಎಲ್ಲ ಒಂದು ಕಡೆ ಹಾಕ್ತಾರೆ ಎಲೆಕ್ಟ್ರಾನಿಕ್ ಸಿಟಿಯಿಂದ ಮುಂದೆ. ಅದು ಸುಮಾರು ಮೂರು ಕಿಲೋಮೀಟ್ರು, ಸಮ್ಟೈಮ್ ಮೂವತ್ತು ಕಿಲೋಮೀಟ್ರ್ವರೆಗೂ ಅದ್ರ ಗಾಳಿ ಬೀಸಿದಾಗ ಎಲ್ಲರಿಗೂ ಗಬ್ಬು ನಾತ ಹೊಡೆಯುತ್ತೆ. ಅಂಥ ಜಾಗದಲ್ಲಿ ನೀವು ಮನೆ ತಗೊಳ್ಳಿ, ನಿಮಗೆ ಅನಾರೋಗ್ಯ ಬರ್ತದೆ. ಹೈ ಇಂಟೆನ್ಷನ್ ವೈರ್ ಇರ್ತದೆ, ಅಂದರೆ ದೊಡ್ಡ ದೊಡ್ಡ ಕಂಬಗಳು ಮೇಲ್ಗಡೆ ಹೈ ಇಂಟೆನ್ಷನ್ ವೈರ್ ಹೋಗಿರ್ತದೆ, ಇಷ್ಟು ದಪ್ಪ ಇರ್ತದೆ ಒಂದೊಂದು ವೈರು. ಅಂಥ ವೈರ್ ಕೆಳಗಡೆ ಕುಂತ್ಕೊಳ್ಳಿ, ಆ ಕಂಬದ ಕೆಳಗಡೆ ಇರಿ, ಮೊಬೈಲ್ ಯೂಸ್ ಮಾಡಿ. ನೆಟ್ವರ್ಕ್ ಟವರ್ ಇರ್ತದಲ್ಲ, ಅಂಥ ಕಡೆ ನೆಟ್ವರ್ಕನ್ನು ಮೊಬೈಲ್ನ ನೀವು ಬಳಸ್ತಾ ಇದ್ದರೆ ಅದ್ಭುತವಾಗಿ ನಿಮಗೆಲ್ಲ ಅನಾರೋಗ್ಯ ಬರ್ತದೆ. ನರ್ವ್ಸ್ ಎಲ್ಲ ವೀಕ್ನೆಸ್ ಆಗಬೇಕು ಅಂದರೆ ಆ ರೀತಿ ಹೈ ಟೆನ್ಷನ್ ವೈರ್ ಕೆಳಗಡೆ ಮತ್ತು ಟವರ್ ಇರೋವಂಥ ಕಡೆ ನೀವು ನಿಂತ್ಕೊಂಡು ವಾಸ ಮಾಡಿದ್ರೆ, ಕುಂತ್ಕೊಂಡ್ರೆ, ಅಲ್ಲಿ ನೀವು ವಾಕಿಂಗ್ ಮಾಡೋದ್ರಿಂದ ನಿಮಗೆ ನರಮಂಡಲ ಎಲ್ಲ ವೀಕ್ ಆಗಿ ಖಂಡಿತವಾಗ್ಲೂ ನಿಮ್ಮ ತಲೆ ಬ್ರೈನ್ ಟ್ಯೂಮರು ಆಗಬಹುದು, ಬ್ಲಡ್ ಕ್ಯಾನ್ಸರ್ ಆಗಬಹುದು, ಹಾರ್ಟ್ ಅಟ್ಯಾಕ್ ಆಗಬಹುದು, ಯಾವುದೋ ಒಂದು ರೀತಿ ನಿಮಗೆ ಅನಾರೋಗ್ಯ ಬಂದೇ ಬರ್ತದೆ. ನೀವೇನು ವರಿ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ಇದೆಲ್ಲ ಮಾಡಿ ಇನ್ನೂ ನಿಮಗೆ ಹೆಚ್ಚಾಗಿ ಅನಾರೋಗ್ಯ ಬೇಕು ಅಂತಂದರೆ ನನ್ನನ್ನು ನೇರವಾಗಿ ಸಂಪರ್ಕ ಮಾಡಿ. ಆಗಲೂ ಕೂಡ ಈಗ ಹೇಳಿದ್ದಕ್ಕಿಂತನೂ ಹೆಚ್ಚಾಗಿ ಹೇಳ್ತೀನಿ, ಇನ್ನೂ ಏನೇನು ಮಾಡ್ಕೊಳ್ಬಹುದು. ಸ್ನೇಹಿತರೆ, ನಮ್ಮ ಚಾನಲನ್ನು ಮೊದಲನೇ ಬಾರಿ ಭೇಟಿ ನೀಡಿದರೆ ತಪ್ಪದೇ ಮರೆಯದೆ ಸಬ್ಸ್ಕ್ರೈಬ್ ಮಾಡಿ, like ಮಾಡಿ, ಕಾಮೆಂಟ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ನನ್ನ ವಾಟ್ಸಪ್ ನಂಬರ್ಗೆ Voice ಮೆಸೇಜ್ ಕೂಡ ಕಳಿಸಬಹುದು. ಯಾರಿಗೆ ಯಾವುದೇ ರೀತಿ ಸಮಸ್ಯೆಗಳು, ತೊಂದರೆಗಳು, ಕಷ್ಟಗಳು, ಕುಂದುಕೊರತೆಗಳು, ಅಡೆತಡೆಗಳಿದ್ದರೆ ನೇರವಾಗಿ ಬಂದು ಭೇಟಿ ಮಾಡಿ. ನಿಮ್ಮ ಸಮಸ್ಯೆಗಳಿಗೆ ಮುಕ್ತ ಸಮಾಲೋಚನೆಯ ನಂತರ ಪರಿಪೂರ್ಣವಾಗಿ ನಿಮ್ಮ ಪೂರ್ವಾಪರಗಳನ್ನು ತಿಳಿದು ನಿಮ್ಮ ಸಮಸ್ಯೆಗಳಿಗೆ ಪರಿಹಾರ ಕೊಡೋದ್ರ ಜೊತೆಗೆ ಅಭಿವೃದ್ಧಿ ಸಮೃದ್ಧಿಯ ನಿರಂತರ ಬೆಂಬಲ ಮಾರ್ಗದರ್ಶನವೂ ಸಹ ಸುಬೋಧಿನಿಯ ಆಧ್ಯಾತ್ಮಿಕ ಪರಿಹಾರ ಕೇಂದ್ರದಲ್ಲಿ ಸಿಗುತ್ತೆ. ಎಲ್ರಿಗೂ ಒಳ್ಳೆಯದಾಗಲಿ. ನಾಳೆ ಮತ್ತೆ ಭೇಟಿಯಾಗೋಣ ಮತ್ತಷ್ಟು ಸತ್ವಭರಿತ ವಿಚಾರಗಳೊಂದಿಗೆ. ಎಲ್ಲರೊಳಗಡಗಿರುವ ಭಗವಂತನಿಗೆ ನನ್ನ ಭಕ್ತಿಪೂರ್ವ ಪ್ರಣಾಮಗಳು. ಸರ್ವೇ ಜನೋ ಸುಖಿನೋ ಭವಂತು. ಶುಭರಾತ್ರಿ.